ಮತ್ತೆ ಪುನೀತ್ ಕೆರೆಹಳ್ಳಿ ಗೂಂಡಾಗಿರಿ, ಮಾಂಸ ಸಾಗಾಟಗಾರರ ಮೇಲೆ ಹಲ್ಲೆ. ಪುನೀತ್ ಕೆರೆಹಳ್ಳಿಗೆ ಗೋರಕ್ಷಣೆಯ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಔಟ್ಸೋರ್ಸ್ ಮಾಡಿದೆಯೇ? ಕಾನೂನು ಕೈಗೆತ್ತಿಕೊಳ್ಳುವ, ಹಲ್ಲೆ ನಡೆಸುವ ಪುನೀತ್ ಕೆರೆಹಳ್ಳಿಯಂತಹ ಗೂಂಡಾನ ಹೆಡಮುರಿ ಕಟ್ಟಲು ಸಾಧ್ಯವಿಲ್ಲವೇ? ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ಮತ್ತು ಆತನ ತಂಡವು ಗೋರಕ್ಷಣೆಯ ಹೆಸರಿನಲ್ಲಿ ಮತ್ತೆ ಬೆಂಗಳೂರಿನಲ್ಲಿ ಗೂಂಡಾಗಿರಿ ಮೆರೆದಿದೆ. ಚೆನ್ನರಾಯಪಟ್ಟಣದಿಂದ ಮಾಂಸ ತುಂಬಿಕೊಂಡು ಬೆಂಗಳೂರಿಗೆ ಹೊರಟಿದ್ದ ಪಿಕಪ್ ವಾಹನವನ್ನು ತಡೆದು ನಿಲ್ಲಿಸಿ ಅದರಲ್ಲಿದ್ದ ಚಾಲಕ ಮತ್ತು ಆತನ ಜೊತೆಗಿದ್ದವನಿಗೆ ಈ ತಂಡ ಥಳಿಸಿದೆ. ಅಷ್ಟೇ ಅಲ್ಲ, ಈ ಘಟನೆಯನ್ನ ಫೇಸ್ಬುಕ್ ಮೂಲಕ ನೇರ ಪ್ರಸಾರ ಮಾಡಿದೆ. ಅಲ್ಲಾ ಬಕ್ಷ್ ಮತ್ತು ಆತನ ಸಹಾಯಕ ಫಾಜಿಲ್ ಖಾನ್ ಜುಲೈ 19ರಂದು ತಮ್ಮ ಪಿಕಪ್ ವಾಹನದಲ್ಲಿ ಮಾಂಸ ತುಂಬಿಕೊಂಡು ರಾತ್ರಿ 10 ಗಂಟೆಗೆ ಬೆಂಗಳೂರಿಗೆ ಹೊರಟಿದ್ದರು. ರಾತ್ರಿ 11 ಗಂಟೆ ಸುಮಾರಿಗೆ ನೆಲಮಂಗಲದ ಬಳಿ ಬಂದಾಗ ಕೆಂಪು ಬಣ್ಣದ ಸ್ವಿಫ್ಟ್ ಕಾರು ಅವರನ್ನ ಹಿಂಬಾಲಿಸುತ್ತಾ ಬಂದಿದೆ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 4ರ ದಾಸರಹಳ್ಳಿ ಸಿಗ್ನಲ್ ಬಳಿಯ ಫ್ಲೈಓವರ್ ಮೇಲೆ ಸ್ವಿಫ್ಟ್ ಕಾರು ಬೊಲೆರೋ ವಾಹನವನ್ನ ಅಡ್ಡಗಟ್ಟಿದೆ. ಕಾರಿನಿಂದ ಇಳಿದ ಪುನೀತ್ ಕೆರೆಹಳ್ಳಿ ಮತ್ತು ಆತನೊಂದಿಗೆ ಬಂದಿದ್ದ 3ರಿಂದ 4 ಮಂದಿ ಯುವಕರು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ನಮ್ಮ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ಅವರಲ್ಲಿ ಒಬ್ಬಾತ ತನ್ನ ಕೈಯಲ್ಲಿದ್ದ ಕೀಲಿಯಿಂದ ನನ್ನ ಮುಖಕ್ಕೆ ಹೊಡೆದಿದ್ದಾನೆ. ನನ್ನ ಜೊತೆಗಿದ್ದ ಫಾಜಿಲ್ ಖಾನ್ಗೂ ಕೈಗಳಿಂದ ಹಲ್ಲೆ ನಡೆಸಿದ್ದಾನೆ ಎಂದು ಪಿಕಪ್ ಚಾಲಕ ಅಲ್ಲಾ ಬಕ್ಷ್ ಬಾಗಲಗುಂಟೆ ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ ವಿವರಿಸಿದ್ದಾರೆ. ಪಿಕಪ್ ವಾಹನವನ್ನು ತಡೆಗಟ್ಟಿ ಅದರಲ್ಲಿರುವ ಮಾಂಸದ ಬಗ್ಗೆ ತಕರಾರು ಎತ್ತಿರುವ ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ನಡು ರಸ್ತೆಯಲ್ಲೇ ಕಿರುಚುತ್ತಾ ಗೂಂಡಾನಂತೆ ವರ್ತಿಸಿದ್ದಾನೆ. ಅಷ್ಟೇ ಅಲ್ಲ, ಈ ಎಲ್ಲಾ ಘಟನೆಯನ್ನ ತನ್ನದೇ ಫೇಸ್ಬುಕ್ ಖಾತೆಯಲ್ಲಿ ನೇರ ಪ್ರಸಾರ ಮಾಡಿದ್ದಾನೆ. ಸುಮಾರು 2.5 ಗಂಟೆಗಳ ಈ ನೇರ ಪ್ರಸಾರದಲ್ಲಿ ಪುನೀತ್ ಕೆರೆಹಳ್ಳಿ ಮತ್ತು ಆತನ ಸಂಗಡಿಗರ ಗೂಂಡಾಗಿರಿ ಕಾಣಿಸುತ್ತದೆ. ನಡು ರಸ್ತೆಯಲ್ಲಿ ಪಿಕಪ್ ವಾಹನವನ್ನು ಅಡ್ಡ ಹಾಕಿ ಇತರ ವಾಹನ ಸವಾರರಿಗೂ ತೊಂದರೆಯುಂಟು ಮಾಡಿದ್ದಾನೆ. ಈ ವೇಳೆ ಪಿಕಪ್ ಚಾಲಕನ ಮುಖದಲ್ಲಿ ರಕ್ತವೂ ಕಂಡುಬಂದಿದೆ. ಪಿಕಪ್ ವಾಹನದ ಕೀ ತೆಗೆದಿರಿಸಿ ಅದರಲ್ಲಿದ್ದ ಇಬ್ಬರನ್ನ ದಿಗ್ಬಂಧನದಲ್ಲಿರಿಸಿದ್ದು ಕಾಣುತ್ತದೆ. ಅಲ್ಲದೆ ಪುನೀತ್ ಕೆರೆಹಳ್ಳಿ ಪಿಕಪ್ ಮುಂಭಾಗ ಹತ್ತಿ ನಿಂತಿರುವ ದೃಶ್ಯಗಳು ಕಂಡುಬರುತ್ತದೆ. ಇದೆಲ್ಲ ನಡೆದ ಮೇಲೆ ಪೊಲೀಸರು ಆಗಮಿಸಿದ್ದು ಅವರ ಜೊತೆಯೂ ಅಲ್ಲಿ ನೆರೆದಿದ್ದವರು ವಾಗ್ವಾದ ನಡೆಸಿದ್ದಾರೆ. ಸದ್ಯ ಪಿಕಪ್ ಚಾಲಕ ಅಲ್ಲಾ ಬಕ್ಷ್ ದೂರಿನ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿರುವ ಬಾಗಲಗುಂಟೆ ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ವಿವಿಧ ಸೆಕ್ಷನ್ಗಳಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿರುವ ಪೊಲೀಸರು ಸ್ಟೇಷನ್ ಜಾಮೀನಿನಲ್ಲಿ ಬಿಡುಗಡೆಗೊಳಿಸಿದ್ದಾರೆ. ಆದರೆ ನಡು ರಸ್ತೆಯಲ್ಲೇ ಪುನೀತ್ ಕೆರೆಹಳ್ಳಿ ಮತ್ತು ಆತನ ಚೇಲಗಳ ಈ ಗೂಂಡಾ ವರ್ತನೆಯನ್ನ ನಾಗರಿಕ ಸಮಾಜ ಖಂಡಿಸಿದ್ದು, ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಿದೆ ಎಂದು ಪ್ರಶ್ನಿಸುತ್ತಿದ್ದಾರೆ. ಈ ಹಿಂದೆ ಮಂಡ್ಯದ ಜಾನುವಾರು ಸಾಗಾಟಗಾರರ ವಾಹನದ ಮೇಲೆ ದಾಳಿ ನಡೆಸಿ ಹಲ್ಲೆ ಮಾಡಿ ಚಿತ್ರಹಿಂಸೆ ನೀಡಿ ಇದ್ರೀಸ್ ಪಾಷಾ ಎಂಬಾತನ ಕೊಲೆ ಮಾಡಿರುವ ಆರೋಪದಲ್ಲಿ ಇದೇ ಪುನೀತ್ ಕೆರೆಹಳ್ಳಿ ಬಂಧಿತನಾಗಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ. ಇಂತಹ ಕೊಲೆ ಆರೋಪಿ ಯಾವುದೇ ಭಯವಿಲ್ಲದೆ ತನ್ನ ಗೂಂಡಾ ಪಡೆ ಕಟ್ಟಿಕೊಂಡು ಎಲ್ಲಿ ಬೇಕು ಅಲ್ಲಿ ವಾಹನಗಳನ್ನು ನಿಲ್ಲಿಸಿ ಅದರಲ್ಲಿ ಇರುವವರ ಮೇಲೆ ಹಲ್ಲೆ ನಡೆಸುತ್ತಾನೆ. ಈತನನ್ನ ಹೇಳೋರು ಕೇಳೋರು ಯಾರೂ ಇಲ್ಲ.
ಈತನಿಗೆ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗೋರಕ್ಷಣೆ ಹೆಸರಲ್ಲಿ ಏನ್ ಬೇಕಾದರೂ ಮಾಡಬಹುದು ಎಂದು ಲೈಸೆನ್ಸ್ ಕೊಟ್ಟಿದೆಯೇ ಎಂದು ಜನ ಕೇಳ್ತಿದ್ದಾರೆ. ಆ ವಾಹನದಲ್ಲಿ ಅಕ್ರಮ ಮಾಂಸ ಸಾಗಾಟ ಆಗುತ್ತಿದೆ ಎಂದಾದರೆ ಅದರ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟು ಅವರು ಕಾನೂನು ಕ್ರಮ ಕೈಗೊಳ್ಳಬೇಕು. ಅದನ್ನ ಬಿಟ್ಟು ಈ ಕೊಲೆ ಆರೋಪಿ ಹಾದಿ ಬೀದಿಯಲ್ಲಿ ಗೂಂಡಾಗಿರಿ ಮಾಡಲು ಯಾಕೆ ಬಿಡಲಾಗಿದೆ? ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.